ಗುರುಗಳೇ, ಈಗ ಸಾಕಷ್ಟು ವಿಚಾರಗಳು ನೀವು ಮಾತಾಡ್ತಾ ಇದ್ದೀರಾ. ನೀವು ಹೇಳ್ತಾ ಇರೋದು ಭವಿಷ್ಯ ಪುರಾಣದಲ್ಲಿ ಇರೋ ಕೆಲವೊಂದಷ್ಟು ವಿಚಾರಗಳನ್ನೇ ಮಾತಾಡ್ತಾ ಇರೋದು. ಕಲಿಯುಗದ ಬಗ್ಗೆ ಭವಿಷ್ಯ ಪುರಾಣದಲ್ಲಿ ಇನ್ನೂ ಏನೆಲ್ಲ ಒಂದಷ್ಟು ವಿಚಾರಗಳು ನಮಗೆ ಗೊತ್ತಿಲ್ಲದೆ ಇರೋವಂಥದ್ದು, ಇದುವರೆಗೂ ನೀವು ಹೇಳದೇ ಇರೋವಂಥದ್ದು, ಇನ್ನೂ ಏನೆಲ್ಲ ಭವಿಷ್ಯದ ಬಗ್ಗೆ, ಕಲಿಯುಗದ ಬಗ್ಗೆ ಭವಿಷ್ಯ ಪುರಾಣದಲ್ಲಿದೆ?
ಇದು ಕಲಿಯುಗದ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಹೇಳ್ಯಾರ ಅವ್ರು ಅದ್ರಾಗ.
ಹ್ಞೂ
ಕಲಿಯುಗ ಆರಂಭ ಆಗಿ
ಹ್ಞೂ
2,500 ವರ್ಷ ಗತಿಸಿದ ಮೇಲೆ ಗ್ರಾಮ ದೇವತೆಗಳು ಅಂತಿದ್ದರು.
ಹ್ಞೂ ಗ್ರಾಮ ದೇವತೆಗಳು. ಹ್ಞೂ
ದೇವತೆಗಳಂದ್ರೆ ಅವ್ರು ಊರಾಗ ಎಲ್ಲ ತಿರುಗಾಡ್ತಿದ್ರು, ಊರು ಹೊರಗಡೆ ತಿರುಗಾಡ್ತಿದ್ರು, ಊರಿಗೆ ಏನು ತೊಂದರೆ ಆಗಬಾರ್ದಂಗೆ ರಕ್ಷಣೆ ಮಾಡ್ತಿದ್ರು.
ಹ್ಞೂ ಹ್ಞೂ
ಅವರು ಗ್ರಾಮ ದೇವತೆಗಳು ಅಂತ ಹೇಳ್ತಾರೆ.
ಹ್ಞೂ
ಅದು ಮೊದಲ
ಹ್ಞೂ
ಇದ್ರ ಹಂಗೆ ದ್ವಾಪರ ಯುಗ ಮತ್ತು ತ್ರೇತಾಯುಗ, ಈ ಕಲಿಯುಗದ ಆರಂಭದಿಂದ 2,500 ವರ್ಷ ಆಗುವವರೆಗೂ ಇದ್ದರು.
ಹ್ಞೂ ಹ್ಞೂ
ಈಗನೂ ಏನಪ್ಪ ಅಂದ್ರೆ ಕೆಲವೊಂದು ಶಕ್ತಿ ದೇವತೆಗಳು ಅಲ್ಲಲ್ಲೇ ಉಳ್ದಾರ.
ಹಾಂ
ಅಂದ್ರೆ ಈಗ ದೇವತೆಗಳು ಗಣ ಇರ್ತಾವಲ್ಲ, ಗಣ ಉಪಗಣ ಅವೆಲ್ಲ ಹೋಗ್ಬಿಟ್ವು ತಮ್ಮ ತಮ್ಮ ಲೋಕಕ್ಕೆ.
ಹ್ಞೂ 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 ಹ್ಞೂ
ಈಗ ಸದ್ಯ ಇರುವಂಥದ್ದು ದೊಡ್ಡ ದೊಡ್ಡ ಏನು ಶಕ್ತಿ ದೇವತೆಗಳು ಅಂಥವು ಮಾತ್ರ ಉಳ್ಕೊಂಡವು ಈಗ.
ಹ್ಞೂ ಹ್ಞೂ
ಇದನ್ನು ವೇದವ್ಯಾಸರ ಬರ್ದಾರ ಅದ್ರಾಗ.
ಹಾಂ ಹ್ಞೂ
ಮತ್ತು ಕಲಿಯುಗ ಚಾಲುವಾಗಿ 5,000 ವರ್ಷ ಗತಿಸಿದ ನಂತರ ಗಂಗಾದೇವಿನೂ ಸಹಿತ ಈ ಭೂಮಿ ಬಿಟ್ಟು ತನ್ನ ಲೋಕಕ್ಕೆ, ಸ್ವರ್ಗ ಲೋಕಕ್ಕೆ ಹೋಗ್ಕಳ ಅಂತ ಬರ್ದಾರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗಂಗಾದೇವಿನೂ ಭೂಮಿ ಬಿಟ್ಟು ಹೋಲ್ದು ಅಂದ್ರೆ ಈಗ ಏನು ಮತ್ತು ಗಂಗಾ ನದಿ ಕಾಣುತ್ತಲ್ಲ, ಅದೇನಂದ್ರೆ ಅದು ಬರ್ಫ್ ಕರಗಿದ ನೀರದು.
ಹೌದು, ಹ್ಞೂ
ಗಂಗಾ ನದಿ ಏನಪ್ಪ ಅಂದ್ರೆ ಈಗ ಸದ್ಯ ಪ್ರಸ್ತುತ ಇಲ್ಲ.
ಹ್ಞೂ
ಯಾವಾಗ 5,000 ವರ್ಷ ಮುಗೀತು ಅಲ್ಲಿಗೆ ಗಂಗಾದೇವಿ ಹೋಗ್ಬಿಟ್ಲು.
ಹಾಂ ಹ್ಞೂ ಹ್ಞೂ
ಈಗ ಬರ್ತಿರುವಂಥ ನೀರೆಲ್ಲ ಅದು ಹಿಮ ಕರಗಿದ ನೀರು ಅದು ಬರುತ್ತಷ್ಟು ನೀರು.
ಹಿಮ ಮಂಜು ಕರಗಿರೋ ನೀರು ಬರ್ತಾರ. ಹಾಂ
ಅಂದ್ರೆ ಅಲ್ಲಿ ಮೊದಲು ಏನೋ ಶಕ್ತಿ ಇತ್ತು, ಯಾರು ಹೋಗಿ ಸ್ನಾನ ಮಾಡಿದರು ಅಥವಾ ಏನೋ ಒಂದು ಪುಣ್ಯ ಪಡ್ಕೋಬೇಕಂತೇಳಿ ಹೋಗ್ಯಾರ, ಮುಳುಗಿದ್ರೆ ಆ ಪುಣ್ಯನೂ ಬರ್ತಿತ್ತು.
ಹಾಂ ಹ್ಞೂ ಹ್ಞೂ
ಮತ್ತು ಅದ್ರಾಗ ಹೋಗಿ ಕರ್ಮ ಕಳ್ಕೊಳಕ್ಕೆ, ಏನೋ ದೋಷ ಕಳ್ಕೊಳಕ್ಕೆ, ಪಾಪ ಕಳ್ಕೊಳಕ್ಕೆ ಹೋಗಿದ್ರಲ್ಲ, ಅದು ಕಳೀತಿತ್ತು.
ಹ್ಞೂ
ಈಗ ಏನಾಗೈತೆ ಅಂದ್ರೆ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿರ್ತಾವಲ್ಲ, ಆ ತೀರ್ಥಕ್ಷೇತ್ರದೊಳಗೆ ಹೋದಾಗ ಮಾತ್ರ ಆ ಕ್ಷೇತ್ರದ ಪ್ರಭಾವದಿಂದ ಅಲ್ಲಿ ಸ್ನಾನ ಮಾಡಿ ಬರ್ಬೋದು, ಪುಣ್ಯ ಏನಪ್ಪ ಅಂದ್ರೆ ಬರ್ತೈತಿ, ಪಾಪ ನಾಶ ಆಗತ್ತೆ.
ಹ್ಞೂ ಹ್ಞೂ
ಆದ್ರೆ ಆ ಜಾಗ ಬಿಟ್ಟು ಬೇರೆ ಕಡೆ ಹೋದ್ರಂದ್ರೆ ಈ ಮೊದಲಿದ್ದಂಥ ಮಹಿಮೆ ಇಲ್ಲ ಅಲ್ಲಿ, ಅಂದ್ರೆ ಅದು ಹೋಗೈತಿ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನು ಕಲಿಯುಗ ಚಾಲುವಾಗಿ 10,000 ವರ್ಷ ಆದ ನಂತರ ಭೂಮಿ ಮೇಲೆ ಎಲ್ಲೆಲ್ಲೇ ಈಗ ವಿಷ್ಣು ಸಾಲಿಗ್ರಾಮ ಅದಾವು, ವಿಷ್ಣು ಮೂರ್ತಿ ಅದಾವು, ದೇವತಾ ವಿಗ್ರಹಗಳದಾವು, ಅದರೊಳಗಿರುವಂಥ ಚೈತನ್ಯ ಶಕ್ತಿ, ದೈವಿ ಶಕ್ತಿ ಎಲ್ಲ ಅವು ತಮ್ಮ ತಮ್ಮ ಲೋಕಕ್ಕೆ ಹೋಗ್ಬಿಡ್ತಾವೆ.
ಹ್ಞೂ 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 ಸೊ ಅವು ಖಾಲಿ ಆಗ್ತವೆ.
ಅವು ಹೋಕ್ಕವು. ಅಂದ್ರೆ ಆ ಟೈಮ್ನಾಗ ಇಲ್ಲಿ ಯಾರೂ ಪೂಜೆ ಪುನಸ್ಕಾರ ಮಾಡೋರು ಇರಂಗಿಲ್ಲ, ದೇವಸ್ಥಾನಕ್ಕೆ ಹೋಗೋರು ಹೋಗಿರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹೆಚ್ಚಿಗೆ ಹೇಳೋದ್ಯಾಕೆ, ಅದು ಕಲಿಯುಗ ಚಾಲುವಾಗಿ 10,000 ವರ್ಷದ ನಂತರ ಮನುಷ್ಯರೆಲ್ಲರೂ ಏನಪ್ಪ ಪಶು ವೃತ್ತಿ ಬರುತ್ತೆ.
ಹ್ಞೂ ಹ್ಞೂ ಪ್ರಾಣಿ ಬುದ್ಧಿ.
ಯಾವ ಮುಸಲ್ಮಾನ ನಮಾಜ್ ಮಾಡಂಗಿಲ್ಲ, ಯಾವ ಕ್ರಿಶ್ಚಿಯನ್ ಪ್ರಾರ್ಥನೆ ಮಾಡಂಗಿಲ್ಲ. ಒಟ್ಟಿನೊಳಗೆ ಈ ಬೌದ್ಧ ಧರ್ಮ ಇರಲಿ, ಜೈನ ಧರ್ಮ ಇರಲಿ, ಅದ್ರಾಗೂ ಏನೂ ಸತ್ತು ಉಳ್ದಿರಂಗಿಲ್ಲ.
ಹ್ಞೂ
ನಾಮಕಾವಸ್ಥೆಗಾದ್ರೂ ಸಹಿತ ಅದ್ರಾಗ ಏನೂ ಉಳಿದಿರೋದಿಲ್ಲ,
ಯಾವಾಗ ಅಂದ್ರೆ ಅಲ್ಲಿ ಏನೂ ನಮ್ಮ ಕೆಲಸಗಳು ನಡೀತಾ ಇಲ್ಲ, ಬೇಡಿಕೆಗಳು ಈಡೇರ್ತಾ ಇಲ್ಲ, ಹಂಗಾಗಿ ಎಲ್ಲ ಬಿಟ್ಬಿಡ್ತಾರೆ ಪೂಜೆ ಅನ್ನೋ ಥರನ.
ಏನೂ ಇಲ್ಲ. ಬೈಕ್ಗಳು ಇಳಿಯೋರು ದೂರ ಹೋತ್ರಿ. ಈಗ ಅದನ್ನು ಪ್ರಾರ್ಥನೆ ಮಾಡುವಂಥದ್ದು, ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ಪೂಜೆ ಪುನಸ್ಕಾರ ಮಾಡುವಂಥದ್ದು ನಿಂತು ಹೋಗ್ಬಿಡುತ್ತೆ, ನಂಬಿಕೆ ನಾವು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕಲಿಯುಗ ವಿಚಾರವಾಗಿ 5125 26 ವರ್ಷ ನಡೆದಾವೆ ಈಗ, ಸ್ವಲ್ಪ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ ಓಕೆ.
ಮತ್ತು ಈಗಾನ ಈ ಸ್ಥಿತಿ ಬಂದೈತಿ.
ಹ್ಞೂ
ಮತ್ತು ಮುಂಚೆ ಏನೈತಿ, ತಾಲೂಕಿಗೆ ಒಬ್ಬೊಬ್ಬರು ಸಿದ್ಧ ಪುರುಷರಿದ್ದರು.
ಹ್ಞೂ
ಈಗ ಏನೈತಿ, ಇಡೀ ಕರ್ನಾಟಕ ಹೊಡ್ಕೊಂಡು ಒಬ್ಬರೇ ಇಬ್ಬರು ಸಿಗೋ ಲೆಕ್ಕಕ್ಕಾಗೈತಿ.
ಹೌದು.
ಏನು ಮುಂದೆ ಬರುವಂಥ ಕಾಲದಾಗ ಅವು ಹೋಕ್ಕವು, ಯಾರೂ ಇರೋದಿಲ್ಲ.
ಹ್ಞೂ ಹ್ಞೂ
ಆವಾಗ ಏನಾಯ್ತು, ಹೇಳೋರು ಕೇಳೋರು ಯಾರೂ ಇಲ್ದಂಗೆ ಆದಾಗ ಈಗ ನಾ ಹೇಳಿದ್ನಲ್ಲ, ಇವೆಲ್ಲ ಆಕ್ಕವು.
ಹ್ಞೂ
ಇದೆಲ್ಲ ಭವಿಷ್ಯ ಪುರಾಣ, ಭವಿಷ್ಯೋತ್ತರ ಮಹಾಪುರಾಣ ಅಂತ ಬರುತ್ತೆ, ಅದರೊಳಗೆಲ್ಲ ಬರ್ತಾವೆ ಇವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ಮಾತು ಹೇಳ್ತಾರೆ, ಈ ಕಲಿಯುಗದಾಗ ಏನಪ್ಪ ಅಂದ್ರೆ ಪಾಪಿಷ್ಟ್ರು ಪುಣ್ಯಕ್ಷೇತ್ರದೊಳಗೆ ಹುಟ್ಟುತ್ತಾರೆ.
ಹ್ಞೂ ಹಾಂ, ಪಾಪಿಷ್ಟ್ರೇ ಅಲ್ಲಿ ಹುಟ್ಟೋದ ಪುಣ್ಯಕ್ಷೇತ್ರಗಳಲ್ಲಿ.
ಪಾಪಿಷ್ಟ್ರ ಹುಟ್ಟೋದಲ್ಲಿ ಪುಣ್ಯಕ್ಷೇತ್ರದೊಳಗೆ.
ಓಕೆ.
ಅಂದ್ರೆ ಪುಣ್ಯಕ್ಷೇತ್ರದೊಳಗೆ ಇನ್ನೂ ಒಂದಿಟ್ಟು ಪಾಪ ಮಾಡಕ್ಕೆ, ಇನ್ನೂ ಒಂದಿಟ್ಟು ಪಾಪ ಮಾಡಿ ಇನ್ನೂ ಒಂದು ಪಾಪ ಜನ್ಮ ಮಾಡ್ಕೊಳಕ್ಕೆ ಪಾಪಿಷ್ಟ್ರು ಮಾತ್ರ ಏನೈತಿ ಪುಣ್ಯಕ್ಷೇತ್ರದೊಳಗೆ ಹುಟ್ಟುತ್ತಾರೆ.
ಹ್ಞೂ ಹಾಂ, ಓಕೆ.
ಅಲ್ಲಿ ನೋಡಿ ನೀವು ಪುಣ್ಯಕ್ಷೇತ್ರದಾಗ ಎಲ್ಲೆಲ್ಲಿ ಗಲೀಜಾಗಿರುತ್ತೆ, ಹೊಲಸಾಗಿರುತ್ತೆ, ಒಟ್ಟು ಆವರ ಮಾಡಿರ್ತಾರೆ ಅದನ್ನು.
ಅಂದರೆ ಇನ್ನಷ್ಟು ಪಾಪ ಕಟ್ಕೋತಾರ, ಇಲ್ಲ ಆ ಪುಣ್ಯಕ್ಷೇತ್ರನ ಹಾಳು ಮಾಡಬೇಕು ಅಂತನಾ ಏನು ಇದು?
ಪುಣ್ಯಕ್ಷೇತ್ರ ಹಾಳು ಮಾಡ್ಬೇಕಂತ ಏನು ಇರಂಗಿಲ್ಲ ರೀ. ಅವ್ರಿಗೆ ಪುಣ್ಯಕ್ಷೇತ್ರದ ಮಹಿಮೆನೇ ಗೊತ್ತಾಗ್ಲಾರ್ದಂಗಾಗಿ ಅವ್ರು ಅಲ್ಲಿ ಇನ್ನೊಟ್ಟು ಗಲೀಜು ಮಾಡಿ ಆ ಜಾಗ ಎಲ್ಲ ಹೊಲಸು ಮಾಡಿ ಇನ್ನೊಟ್ಟು ಕರ್ಮ ಕಟ್ಕೊಂಡು ನರ್ಕಕ್ಕೆ ಹೋಗ್ತಾರೆ.
ಹಾಂ ಹಾಂ ಹಾಂ
ಇನ್ನು ಪುಣ್ಯಕ್ಷೇತ್ರ ಬಿಟ್ಟು ದೂರ ಏನು ಹುಟ್ಟ್ಯಾರಲ್ಲ ಅವ್ರು ದೂರ ಹುಟ್ಟುವಂಥವ್ರು ಏನದಲ್ಲ ಅವರೆಲ್ಲ ಪುಣ್ಯವಂತರ.
ಹ್ಞೂ ಹ್ಞೂ
ಆದರೆ ಹಿಂದಿನ ಯುಗದಾಗ ಏನಿತ್ತಪ್ಪ ಅಂದ್ರೆ ಪಾಪಿಗಳು ಪುಣ್ಯಕ್ಷೇತ್ರದಿಂದ ದೂರ ಹುಟ್ಟುತ್ತಿದ್ರು, ಆ ಪುಣ್ಯಾತ್ಮರು ಪುಣ್ಯಕ್ಷೇತ್ರದಾಗ ಹುಟ್ಟುತ್ತಿದ್ರಂತ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮುಂಚಿನ ಯುಗದಾಗ, ದ್ವಾಪರ ಯುಗ, ತ್ರೇತಾಯುಗ ಆ ಟೈಮ್ನಾಗ.
ಹ್ಞೂ
ಈ ಕಲಿಯುಗದಾಗ ಏನಾಗೈತಪ್ಪ ಅಂದ್ರೆ ಅದು ಉಲ್ಟಾ ಆಗೈತೆ.
ಹ್ಞೂ
ಪುಣ್ಯಕ್ಷೇತ್ರದೊಳಗೆ ಪಾಪಿಷ್ಟ್ರು ಹುಟ್ಟುತ್ತಾರೆ, ಮತ್ತು ಪುಣ್ಯಾತ್ಮರು ಅದಾರಂದ್ರೆ ಆ ಪುಣ್ಯಕ್ಷೇತ್ರ ಬಿಟ್ಟು ದೂರ ಹುಟ್ಟಿರ್ತಾರೆ ಅವರು.
ಹ್ಞೂ ಓಕೆ. ಹಾಂ.
ಅಂದ್ರೆ ಅದ್ರ ಮಹಿಮೆ ತಿಳ್ಕೊಂಡಿರ್ತಾರೆ. ಆ ಕ್ಷೇತ್ರಕ್ಕೆ ಹೋಗಿ 2 ದಿನ 3 ದಿನ ಇದ್ದು ಅಲ್ಲಿ ಏನೇನು ಮಾಡಬೇಕು ಮಾಡ್ಕೊಂಡು ಪೂಜೆ ಪುನಸ್ಕಾರ ಸ್ನಾನ ಮತ್ತೊಂದು ಮಾಡಿಕೊಂಡು ಅವ್ರು ಮತ್ತೆ ಹೊಳ್ಳಿ ಊರಿಗೆ ಬಂದ್ಬಿಡ್ತಾರೆ.
ಹ್ಞೂ
ಅಂದ್ರೆ ಆ ಜಾಗದಾಗಿರೋ ಪುಣ್ಯ ತೊಗೊಂಡು ಅಲ್ಲಿ ದೇವರ ಅನುಗ್ರಹ ತೊಗೊಂಡು ಹೊಳ್ಳಿ ಬಂದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಇವ್ರು ತಮ್ಮ ಕರ್ಮ ಕಳ್ಕೊಂಡು ಪುಣ್ಯ ತೊಗೊಂಡ್ಬಂದರು.
ಮತ್ತು ಇವರೆಲ್ಲ ಹೋಗಿ ಕಳ್ಕೊಂಡಿರ್ತಾರಲ್ಲ ಕರ್ಮನ, ಆ ಕರ್ಮ ಎಲ್ಲ ಅಲ್ಲಿ ಅವ್ರಿಗೆ ಹಿಡ್ಕೊಳತ್ತೆ, ಅಲ್ಲಿ ಹೊಲಸು ಮಾಡಿದವ್ರಿಗೆ.
ಹೌದು,
ಹಿಂಗೈತೆ ಇದು ಕಲಿಯುಗದಾಗ ನಡೆಯೋ ಮಹಿಮೆ ಇದು. ಇನ್ನೂ ಒಂದು ಏನಾಕತಿ, ಕಲಿಯುಗದೊಳಗೆ ಏನೈತಿ, ಮುಂದೆ ರಾಜರು ಅನಿಸ್ಕೊಂಡಂಥವ್ರು, ರಾಜರಂತೂ ಇಲ್ಲಿಗ ಈಗ ಸದ್ಯ ಏನು ರಾಜಕೀಯ ಮಾಡೋರು ರಾಜರು ಅನ್ನೋದು.
ಹೌದು.
ಇವರೆಲ್ಲ ಎಂಥವ್ರು ಇರ್ತಾರಪ್ಪ ಅಂದ್ರೆ ಇವರು ಪೂರ್ತಿ ಭ್ರಷ್ಟರು ಇರ್ತಾರೆ. ಮತ್ತು ಹೊರಗಿನಿಂದ ದುಡ್ಡು ಸಿಗ್ತೈತಿ ಅಂತಂದ್ರೆ ಅದಕ್ಕೆ ಹದ್ದು ಹೆಂಗೆ ಹಸಿ ಮಾಂಸ ಸ್ವಲ್ಪ ನುಗ್ತಾವ ಹಂಗೆ ನುಗ್ಗಿ ಬಿಡ್ತಾರಂತ. ಮತ್ತು ಹೆಣ್ಣು ಹಣ್ಣು ಮಣ್ಣು ಇದಕ್ಕೇನೈತಿ,
ಹೌದು,
ಹದ್ದು ನುಗ್ಗಿದಂಗೆ ನುಗ್ಗಿ ಬಿಡೋದು ತೊಗೊಳಕ್ಕೆ. ಅದು ಎಲ್ಲಿಂದನಾದ್ರು ಬರಲಿ, ಹೆಂಗಾರ ಬರಲಿ, ಯಾವುದೋ ಒಂದು ಕ್ರಿಯೆ ಆಗಲಿ, ನೀತಿ ಆಗಲಿ, ವಿಚಾರ ಆಗಲಿ, ಆಚಾರ ಆಗಲಿ ಇವ್ರ ಹತ್ರ ಉಳಿದಿರೋದಿಲ್ಲ. ಹೆಸರಿಗೇನಪ್ಪ ಅಂದ್ರೆ ಅವರು ಏನು ದೇಶ ಆಳ್ತಿರ್ತಾರೆ, ರಾಜ್ಯ ಆಳ್ತಿರ್ತಾರೆ. ಮತ್ತು ಮುಂದೆ ಇದು ಹೆಂಗೆ ಹೆಂಗೆ ಕಲಿಯುಗ ಇನ್ನೂ ಬೆಳ್ಕೊಂಡು ಹೋಕ್ಕೈತಿ, ಹಂಗೆ ಇಂಥ ಪಾಪಿಷ್ಟ್ರು ಇನ್ನೂ ಹೆಚ್ಚಾಕಾರ, ಇನ್ನೂ ಹೆಚ್ಚಾಕಾರ. ಮತ್ತು ಇವ್ರು ಇದನ್ನೆಲ್ಲ ಕರ್ಮ ಮಾಡಿದ ನಂತರ ಇವ್ರಿಗೆ ನರಕ ಪ್ರಾಪ್ತಿ ಆಗುತ್ತೆ. ಇವರು ಏನೈತಿ, ಒಂದೊಂದು ದೊಡ್ಡ ದೊಡ್ಡ ಜಾಗದೊಳಗೆ ಏನೈತಿ ಕುಂತಿರ್ತಾರೆ ಅಂತಂದ್ರೆ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಯಾರೇ ಇರ್ಬೋದು, ಅವರು ಪೂರ್ವ ಜನ್ಮದೊಳಗೆ ಸಾಕಷ್ಟು ಪುಣ್ಯ ಮಾಡಿರ್ತಾರೆ. ಸಾಕಷ್ಟು ಪುಣ್ಯ ಮಾಡಿರ್ತಾರಲ್ಲ, ಈ ಕಾರಣದಿಂದ ಅವ್ರಿಗೆ ಈ ಜನ್ಮದೊಳಗೆ ಅಂಥ ವೈಭವಗಳು ಸಿಕ್ಕಿರ್ತಾವೆ. ಏನೇನು ಅವ್ರ ಜೀವನದೊಳಗೆ ಅನುಭವಿಸ್ಬೇಕಂತಿರುತ್ತೆ ಎಲ್ಲನೂ ಅವ್ರಿಗೆ ಅನುಕೂಲ ಆಗಿರ್ತೈತೆ. ಅದು ಪೂರ್ವ ಪುಣ್ಯದ ಬಲ. ಆ ಪುಣ್ಯ ಖಾಲಿ ಆತಪ್ಪ ಅಂತಂದ್ರೆ ಮುಂದೆ ಅವನು ಏನೈತಿ ಚಿತ್ ಬಿಡ್ಕೊಂಡು ಬೀದಿಗೆ ಬರೋದು,
ಮತ್ತೆ ಕಷ್ಟ.
ಈ ಮೂರು ಶಬ್ದ ಹೇಳ್ತಾರೆ. ಒಂದು ತಪೇಶ್ವರಿ, ಆಮೇಲೆ ರಾಜೇಶ್ವರಿ, ಇನ್ನೊಂದು ನರಕೇಶ್ವರಿ ಅಂತೇಳಿ. ತಪೇಶ್ವರಿ ಅಂದ್ರೆ ಮೊದಲು ತಪಸ್ಸು ಮಾಡಿರ್ತಾರೆ. ತಪಸ್ಸು ಅಂತಂದ್ರೆ ಏನು ಕುಂತು ಏನು ಮಾಡಿರಂಗಿಲ್ಲ, ಸಾಕಷ್ಟು ದಾನ ಧರ್ಮ ಮಾಡಿರ್ತಾರೆ, ಏನೋ ಸತ್ಕಾರ್ಯ ಮಾಡಿರ್ತಾರೆ ಅವರು, ದೇವಸ್ಥಾನ ಕಟ್ಸಿರ್ಬೋದು, ಮತ್ತು ಏನೋ ಅನ್ನದಾನ ಮಾಡಿರ್ಬೋದು. ಪುಣ್ಯ ಕಾರ್ಯ ಅಂದ್ರೆ ಒಂದಾನ ಮನೆ ಇಲ್ಲ, ಹಾಂ ಸಾಕಷ್ಟು ಇರ್ತಾವೆ.
ಜನಸೇವೆ
ಆ ಪುಣ್ಯದ ಬಲದಿಂದ ಈ ಜನ್ಮದೊಳಗೆ ಅವ್ರಿಗೆಲ್ಲ ವೈಭವ ಭೋಗ ಸಿಕ್ಕಿರುತ್ತೆ. ಅದನ್ನು ಅವ್ರಿಗೆ ಅನುಭವಿಸ್ಕೊಂಡು ಹೊಂಟ್ರ ಅಂದ್ರೆ ಇದರ ಅರ್ಥ ಇದ್ದ ಪುಣ್ಯ ಖಾಲಿ ಆಗಕತ್ತೈತಿ.
ಓಕೆ.
ಈಗ ಹೊಳ್ಳಿ ಪುಣ್ಯ ಮಾಡಿದ ಅಂದ್ರೆ ಮುಂದಿನ ಜನ್ಮಕ್ಕೆ ಮತ್ತೆ ಬರ್ತದ.
ಅಂದರೆ ಇದ್ದಾಗ ಇವಾಗ ಯಾರು ಸಮೃದ್ಧವಾಗಿರ್ತಾರೆ, ಆರ್ಥಿಕವಾಗಿ ಎಲ್ಲ ಅನುಕೂಲ ಇದ್ದವರು ಪುಣ್ಯ ಕೆಲಸಗಳು, ಸಮಾಜ ಸೇವೆ ಆಗ್ಬೋದು, ಇಲ್ಲ ಜನಸೇವೆ ಆಗ್ಬೋದು, ಇಲ್ಲ ಇಂಥವು ಕೆಲಸಗಳು ಮಾಡ್ತಾ ಹೋದರೆ ಬರೋ ಜನ್ಮದಲ್ಲೂ ಕೂಡ ಅವರು ಹಿಂಗೆ ಹುಡ್ತಾರೆ, ಇವರು ಎಲ್ಲ ಮಾಡ್ಕೊಂಡು ಅವ್ರು ಮಾತ್ರ ಅನುಭವಿಸಿದಾಗ ಬರೋ ಜನ್ಮದಲ್ಲಿ ಈ ಪುಣ್ಯ ಕಳ್ಕೊಂಡಿರ್ತಾರೆ, ಅಲ್ಲಿ ಕಷ್ಟದಲ್ಲಿ ಹುಡ್ತಾರೆ, ಹಾಂ.
ಹಂಗೆ ಹುಡ್ತಾರೆ. ಭಿಕಾರಿಗಳಾಗಿ ಹುಡ್ತಾರೆ. ಇಲ್ಲಿ ಅದು ಪುಣ್ಯ ಖಾಲಿ ಆತಂತಂದ್ರೆ ಅದ ಜನ್ಮಕ್ಕನ ಅಕ್ಕ ನಾವು ಏನಾಗಬೇಕು. ಮತ್ತಿಲ್ಲ ಅಂದ್ರೆ ಒಂದು ಜನ್ಮ ಗತಿಸಿ ಹೋಗುತ್ತೆ.
ಓಕೆ.
ಬರೋ ಜನ್ಮದಾಗ ಏನಪ್ಪ ಅಂದ್ರೆ ಇದ್ದ ಪುಣ್ಯ ಎಲ್ಲ ಖಾಲಿ ಆಗಿರುತ್ತೆ, ಎಲ್ಲ ಅನುಭವಿಸಿರ್ತಾನೆ. ಮತ್ತು ಇಲ್ಲಿ ಕೆಲವೊಂದಿಷ್ಟು ಅದು ಪುಣ್ಯದ ಬಲ ಇದ್ದಾಗ ಸಾಕಷ್ಟು ಅನುಕೂಲ ಇರ್ತೈತಿ, ರೊಕ್ಕದ್ದಿರ್ಬೋದು, ಇದು ಭೂಮಿದಿರ್ಬೋದು, ಇನ್ನೂ ಏನೇನೋ ಇರ್ತಾವೆ. ಅದನ್ನು ಅನುಕೂಲ ಇರುವಂಥದನ್ನು ನಾವು ದುರುಪಯೋಗ ಮಾಡಿಕೊಂಡ ಕಾರಣಕ್ಕೆ ಬರೋ ಜನ್ಮದೊಳಗೆ ಎಷ್ಟು ಮನೆ ಹಾಳು ಮಾಡಿರ್ತಾನೆ, ಎಷ್ಟು ಮನೆ ಮುರಿದಿರ್ತಾನೆ, ಎಷ್ಟು ಮಂದಿ ತಲೆ ಹೊಡೆದಿರ್ತಾನೆ, ಅಷ್ಟು ಸಲ ಇವ್ನು ತಲೆ ಹೊಡೆದು ಅಷ್ಟು ಸಲ ಇವ್ನ ಮನೆ ಹಾಳಾಗ್ಬೇಕಂತ ಇರ್ತದೆ. ಅದು ತೀರ್ಮಾನ ಆಗೇ ಬರುತ್ತೆ ಇಲ್ಲಿಗೆ.
ಓಕೆ.
ಇಲ್ಲಿ ಬಂದ್ರೆ ಕೆಲವು ಮಂದಿ ನನ್ನ ಹತ್ರ ಬಂದಿರ್ತಾರಲ್ಲ ಇಲ್ಲಿ, ಏನೈತಿ ಸುತ್ತಾರದ ಎಲ್ಲ ಮಾಟ ಮಾಡೋರು ಬಾನಾಮತಿ ಮಾಡೋರು ಸಜ್ಜಾಗ್ಯಾರ, ನಾನು ಭಾಳ ಚಲೋ ಮನುಷ್ಯ ಅಂತ ಹೇಳ್ತಿರ್ತಾರೆ.
ಹಾಂ. ಹಾಂ.
ಮತ್ತು ಇವ ಚಲೋ ಮನುಷ್ಯ ಆಗಿದ್ರೆ ಆ ಪ್ರಯೋಗ ಇವ್ ಜಾಗದಾಗ ಇವ ಯಾಕೆ ಕೊಟ್ಟಿದ, ಆ ಪ್ರಯೋಗ ಇವನ್ ಮ್ಯಾಗ ಆಗಕ್ಕಾಗತ್ತವ.
ಹೌದು.
ಅಂದ್ರೆ ಇದರ ಅರ್ಥ ಇವ ಮಂದಿ ಮಾಡಿರ್ತಾನೆ,
ಹಿಂದಿನ ಜನ್ಮದಲ್ಲೇ ಇರುತ್ತೆ.
ಅವರು ಏನಪ್ಪ ಕಣ್ಣೀರು ಹಾಕೊಂತ ಬಾಯಿ ಬಿಡ್ಕೊಂಡಿರ್ತಾರೆ.
ಹ್ಞೂ.
ಈ ಜನ್ಮದಾಗ ಏನೈತಿ ಒಳ್ಳೆವಾಗಿ ಹುಟ್ಟ್ಯಾನ ಅಂದ್ರೆ ಸಾಯ ಮುಂದೆ ಪಶ್ಚಾತ್ತಾಪ ಆಗಿ ಬುದ್ಧಿ ಬಿಟ್ಟಿಯಾಗಿ ಸತ್ತಿರ್ತಾನವ.
ಹ್ಞೂ.
ಈಗ ಏನೈತಿ ಒಳ್ಳೆಯವನಾಗ್ಬಿಟ್ಟಾನ, ಆದ್ರೆ ಹಿಂದೆ ಮಾಡಿದ ಕರ್ಮ ಅನುಭವಿಸ್ಬೇಕಲ್ಲ.
ಹ್ಞೂ.
ಆ ಕಾರಣಕ್ಕೆ ಈಗ ಏನೈತಿ ಸುತ್ತರ್ದ ಅಂಥವ್ರು ಸಜ್ಜಾಗಿರ್ತಾರೆ, ಇವನ್ ಮೇಲೆ ಪ್ರಯೋಗ ಮಾಡಕ್ಕೆ ಹಿಡಿದು ಹಾಕ್ತಿರ್ತಾರೆ, ಇವ ಬಡಿಸ್ಕೊಂತಿರ್ತಾನೆ.
ಹ್ಞೂ. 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 ಓಕೆ. ಹ್ಞೂ.
ಇದೆಲ್ಲ ಪೂರ್ವ ಜನ್ಮದ ಕರ್ಮದ ಫಲ ಇದು.
ಅನುಭವಿಸೇ ತಿರಬೇಕು.
ಅದನ್ನು ಬಂದಿಲ್ಲ ನನ್ನ ಮುಂದೆ ಹೇಳಕ್ಕತ್ತಿಬಿಟ್ನಾರ ಇವಾಗ ಇದನ್ನು ಮಾಡ್ಯಾನ ಅಂತ ಹೇಳ್ತೀನಿ ನಾನು.
ಹ್ಞೂ. ಹ್ಞೂ.
ಬಂದು ನಮ್ದು ಹೆಂಗಾಗೈತೆ ಹಂಗಾಗೈತೆ ಅಂತ ಎಷ್ಟು ಹೇಳಕತ್ಲಿ, ಇವಾಗ ಇದನ್ನು ಮಾಡ್ಯಾನ, ಇದನ್ನು ಮಾಡಿ ಇಲ್ಲಿಗೆ ಬಂದ ನೀ ಕರ್ಮ ತೊಳ್ಕೊಳಕಂತ ಗೊತ್ತಾಗ್ಬಿಡುತ್ತೆ.
ಹಾಂ. ಹಾಂ. ಹ್ಞೂ.
ಆ ಕರ್ಮ ಕಳ್ಕೊಬೇಕಂದ್ರೆ ಏನು ಮಾಡ್ಬೇಕು?
ಹ್ಞೂ.
ನಾಮಸ್ಮರಣೆ ಅಂತಿರುತ್ತೆ,
ಹ್ಞೂ.
ಇಲ್ಲ ಯೋಗ ಧ್ಯಾನ ಅಂತಿರುತ್ತೆ, ಇಲ್ಲ ಯಾವ್ದಾರು ಗುರುಗಳ ಸೇವಾ ಅಂತಿರುತ್ತೆ, ಇಲ್ಲ ತೀರ್ಥಯಾತ್ರೆಗೆ ಹೋಗಿ ಅಲ್ಲಿ ಕೆಲವೊಂದಿಷ್ಟು ಕ್ರಿಯಾದಿಗಳನ್ನು ಮಾಡ್ಬೇಕು ಅಂತಿರುತ್ತೆ.
ಹ್ಞೂ. ಹ್ಞೂ.
ಇಂಥವು ಮಾಡೋದ್ರಿಂದ ಆ ಕರ್ಮ ಕಳೆಯುತ್ತೆ, ಕಳ್ಕೊಬೋದು.
ಹ್ಞೂ. ಕಳ್ಕೊಬೋದು. ಹ್ಞೂ.
ಆದ್ರೆ ಅವ್ರಿಗೆ ಅದನ್ನು ಮಾಡೋದು ಗೊತ್ತೇ ಇರೋದಿಲ್ಲ, ಅನುಭವಿಸ್ಕೊಂತ ಹೋಗಿರ್ತಾರೆ.
ಹ್ಞೂ. ಹ್ಞೂ.
ಇನ್ನು ಜ್ಯೋತಿಷ್ ಹೇಳೋರ ಹತ್ರ ದುಡ್ಡು ಕೊಡ್ತಾರೆ ಅಲ್ಲಿ, ಅವು ಏನದಾವು ಅವ್ರಿಗೆ ಏಟು ಗೊತ್ತಿರುತ್ತೆ ಅಟ್ ಹೇಳ್ತಾರೆ.
ಹೌದು. ಹ್ಞೂ.
ಆದ್ರೆ ಆತು ಹೋದ್ರು ಹೋತು.
ಹ್ಞೂ.
ಇನ್ನು ಮತ್ತು ಮುಂದೆ ಏನೈತಿ ಅವ್ರು ಹೇಳುವಂಥ ಕ್ರಿಯೆಗಳನ್ನು ಸರಿ ಮಾಡಿದ್ರೆ ಅಲ್ಲಾರು ಸ್ವಲ್ಪ ಮಟ್ಟಿಗೆ ಒಳ್ಳೇದು ಅನ್ನಿಸ್ತಿರುತ್ತೆ, ಅದನ್ನು ಇವ್ರು ಮಾಡೋದಿಲ್ಲ.
ಹ್ಞೂ. ಹ್ಞೂ.
ಹಿಂಗೆ ಇದು ಹೋಕತಿ.
ಹ್ಞೂ.